ಮಿಥುನ ರಾಶಿಯವರ ವರ್ಷ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಹಾಗೆ ಆ ರಾಶಿಯವರ ಫಲಾನುಫಲಗಳು ಹೇಗಿದೆ ಅಂತ ಕೇಳೋಣ ಬನ್ನಿ. ಮೇಡಮ್, ಇಂದಿನ ರಾಶಿಯಾದಂತಹ ವೃಷಭ ರಾಶಿ ಬಗ್ಗೆ ತಿಳಿಸ್ಕೊಟ್ರಿ. ಈಗ ಮಿಥುನ ರಾಶಿಯವರ ಫಲಾನುಫಲ ಹೇಗಿದೆ ಅಂತ ತಿಳಿಸ್ಕೊಡಿ.
ವೀಕ್ಷಕರೇ, ಮಿಥುನ ರಾಶಿಗೆ ಯುಗಾದಿಯ ಒಂದು ಸಂವತ್ಸರದ ಫಲಗಳು ಏನೆಲ್ಲ ಕೊಡುತ್ತೆ ನೋಡ್ತಾ ಹೋಗೋಣ. ನೋಡಿ, ಮಿಥುನ ರಾಶಿಗೆ ಈ ಕಳೆದ ವರ್ಷಗಳು ಕೂಡ ಗುರುಬಲ ಇರ್ಲಿಲ್ಲ. ಯಾಕೆಂದ್ರೆ ಗುರು 12ನೇ ಮನೆಯಾಗಿ ಕುಳಿತಿದ್ದ ನಿಮಗೆ ವೃಷಭ ರಾಶಿಯಲ್ಲಿ. ಸೊ ಅಲ್ಲೂ ಕೂಡ ಗುರುಬಲ ಇರ್ಲಿಲ್ಲ ನಿಮಗೆ. ಜೊತೆಗೆ ಈ ಒಂದು ವರ್ಷದಲ್ಲಿ ಒಂದು ಮೇ 29ಕ್ಕೆ ಏನು ಶನೇಶ್ವರ ಬದಲಾವಣೆ ಆಗ್ತಾ ಇದ್ದಾರೆ, ಅದೇ ರೀತಿ ನಮ್ಮ ರಾಹು ಕೂಡ ಬದಲಾವಣೆ ಆಗ್ತಾ ಇದೆ. ರಾಹು ಬದಲಾವಣೆ ಆದಾಗ ಕೇತು ಕೂಡ ಬದಲಾವಣೆ ಆಗುತ್ತೆ. ರಾಹು ಕೇತುಗಳು ಒಂದೇ ದಿನ ಚೇಂಜಸ್ ಆಗುತ್ತೆ. ಅದೇ ರೀತಿ ಮೇ 20ಕ್ಕೆ ರಾಹು ಕೇತುಗಳ ಬದಲಾವಣೆ ಆಗೋದ್ರಿಂದ ನಮ್ಗೆ ತುಂಬಾ ಚೇಂಜಸ್ ಗಳನ್ನ ಮಿಥುನ ರಾಶಿಯಲ್ಲಿ ನೋಡ್ತಾ ಹೋಗ್ಬೋದು. ಯಾಕೆಂದ್ರೆ ಗುರುವು ಕೂಡ ಮೇ 15ಕ್ಕೆ ಮಿಥುನ ರಾಶಿಗೆ ಪ್ರವೇಶ ಮಾಡೋದ್ರಿಂದ ನಿಮ್ಮಲ್ಲಿ ಸ್ವಲ್ಪ ನಾನು ಹೇಳ್ತಾ ಇದ್ದೆ, 12ನೇ ಮನೆ ಗುರುಬಲ ಅಲ್ಲೂ ಕೂಡ ಇರೋದಿಲ್ಲ. ಅದೇ ಗುರು ರಾಶಿಗೆ ಬಂದಾಗ ಏನೆಲ್ಲ ಕಷ್ಟಗಳನ್ನ ಕೊಡ್ತಾ ಹೋಗ್ತಾನೆ ಅಂತ ಹೇಳಿ ನೋಡಿ. ಇದೇ ತರ ಶ್ರೀರಾಮಚಂದ್ರನಿಗೂ ಕೂಡ ಗುರುವಿನ ಮೇಲೆ ಅಂದ್ರೆ ರಾಶಿಯ ಮೇಲೆ ಗುರು ಬಂದಾಗ್ಲೂ ಕೂಡ ವನವಾಸ ತಪ್ಪಿದಲ್ಲ ವೀಕ್ಷಕರೇ. ಯಾಕೆಂದ್ರೆ ಜನ್ಮ ಗುರು ಬಂದಾಗ ಒಂಥರ ವನವಾಸ ಕೊಟ್ಬಿಡ್ತಾನೆ ನಮ್ಗೆ. ಇದೇ ರೀತಿ ಸೀತಮ್ಮನಿಗೂ ವನವಾಸ ಕೊಟ್ಟ, ದೇವಾನು ದೇವತೆಗಳಿಗೆ ಬಿಡ್ತಾ ಇಲ್ಲ ಅಂದಾಗ ನಾವು ಜನಸಾಮಾನ್ಯವರು ಅದರಿಂದ ಕಾಟಗಳಿಂದ ಪಡ್ಕೊಳ್ಳೋದು, ಆ ಗ್ರಹಗಳಿಂದ ಆಗುವಂತ ಒಂದು ಕಾಟ ತಡ್ಕೊಳ್ಳೋದಿದೆಯಲ್ಲ, ತುಂಬಾ ಕಷ್ಟ ಇದೆ ವೀಕ್ಷಕರೇ. ಹಾಗಾಗಿ ಯಾವ್ಯಾವ ಟೈಮಿಗೆ ಏನೇನು ಬಂದಾಗ ಪಾಠ ಕಲ್ಸೋಗ್ತಾನಲ್ಲ ಆ ಗ್ರಹಗಳ ಚೇಂಜಸ್. ಯಾಕೆಂದ್ರೆ ಗೋಚಾರದಲ್ಲಿ ಬರುವಂತಹ ಯಾವುದೇ ಗ್ರಹಗಳ ಬದಲಾವಣೆ ಇರ್ಬೋದು, ಅದು ತುಂಬಾ ಜೀವನದಲ್ಲೇ ಪರಿಣಾಮ ಬೀರ್ತಾ ಹೋಗುತ್ತೆ. ಅದೇ ರೀತಿ ಮಿಥುನ ರಾಶಿಗೆ ಜನ್ಮದಲ್ಲಿ ಗುರು ಬರೋದ್ರಿಂದ, ಅದೇ ರೀತಿ 10ನೇ ಮನೆಗೆ ಶನಿ ಬರ್ತಾನೆ, 9ನೇ ಮನೆಗೆ ಗುರು ಬಂದು 3ನೇ ಮನೆ ಅಂದ್ರೆ ನಿಮ್ಮ ಲಗ್ನದಿಂದ ಅಥವಾ ರಾಶಿಯಿಂದ 3ನೇ ಮನೆಗೆ ಕೇತು ಬರೋದ್ರಿಂದ ಏನಾಗ್ತಾ ಹೋಗುತ್ತೆ, ಯಾರೇ ಮಿಥುನ ಲಗ್ನದಲ್ಲಿರ್ಲಿ ಮಿಥುನ ರಾಶಿಯವರಿರ್ಲಿ ಬಹಳ ಈ ವರ್ಷ ಕೇರ್ಫುಲ್ ಆಗಿ ಹ್ಯಾಂಡ್ಲ್ ಮಾಡಿ. ಯಾಕೆಂದ್ರೆ 10ನೇ ಮನೆ ಶನಿ ಇರೋದ್ರಿಂದ ಸ್ವಲ್ಪ ವಿದೇಶ ಪ್ರಯಾಣಗಳು ಸಿಗ್ತಾ ಹೋಗ್ಬೋದಾ ಮಿಥುನ ರಾಶಿಯವರು ನಿಮ್ಗೆ. ಯಾರೆಲ್ಲ ವಿದೇಶ ಪ್ರಯಾಣ ಹೋಗ್ಬೇಕಪ್ಪ ಅಥವಾ ವಿದೇಶಕ್ಕೆ ಉದ್ಯೋಗಗಳನ್ನು ಹುಡುಕ್ತಾ ಇದ್ದೀರಲ್ಲ ನೋಡಿ, ಅಂತವ್ರಿಗೆಲ್ಲ ಈ ವರ್ಷ ತುಂಬಾ ಚೇಂಜಸ್ ಆಗುತ್ತೆ. ಸೊ ನೀವು ಖಂಡಿತ ಸಮುದ್ರಗಳ ಉಲ್ಲಂಘನೆ ಮಾಡುವಂಥದ್ದು, ಅಂದ್ರೆ ಸಮುದ್ರಗಳ ಒಂದು ದಾಟಿ ಹೋಗುವಂಥದ್ದು ಎಲ್ಲ ನಿಮ್ಗೆ ಚೇಂಜಸ್ ತುಂಬಾ ಉಂಟಾಗುತ್ತೆ. ಈ ವರ್ಷ ಮಿಥುನ ರಾಶಿಯವರು ಫಾರಿನ್ ಜಾಬ್ ನ ಬಯಸ್ಬೋದು, ಖಂಡಿತ ಆಗ್ತಾ ಹೋಗುತ್ತೆ. ಆದ್ರೆ 9ನೇ ಮನೆ ರಾಹು ಇರೋದ್ರಿಂದ ನಿಮ್ಮ ಭಾಗ್ಯಸ್ಥಾನಕ್ಕೆ ರಾಹು ಬಂದಾಗ ಏನಾಗುತ್ತೆ, 9ನೇ ಮನೆ ರಾಹು ಭಾಗ್ಯಕ್ಕೆ ಕುತ್ತನ್ನು ತರ್ತಾನೆ. ಎಲ್ಲೋ ಒಂದು ಕಡೆ ಏನೋ ಸಿಗ್ಬೇಕಾಗಿದ್ದು ಸಿಗ್ತಾ ಇರಲ್ಲ. ತಂದೆಯ ಆರೋಗ್ಯದಲ್ಲಿ ಹೆಚ್ಚು ವ್ಯತ್ಯಾಸವನ್ನು ಉಂಟು ಮಾಡುವಂಥದ್ದು. ಯಾಕಂದ್ರೆ 9ನೇ ಮನೆ ಅಧಿಪತಿ ತಂದೆಯ ಮನೆ ಆಗಿರೋದ್ರಿಂದ ಅಲ್ಲೆಲ್ಲೋ ತಂದೆಯ ಆರೋಗ್ಯಕ್ಕೂ ಕೂಡ ಸ್ವಲ್ಪ ವ್ಯತ್ಯಾಸಗಳನ್ನು ನೋಡಬಹುದು. ಯಾಕಂದ್ರೆ 9ನೇ ಮನೆನ ಕೇತು ನೋಡ್ತಾನೆ, 3ನೇ ಮನೆನ ರಾಹು ನೋಡ್ತಾನೆ. ಆದ್ರೂ ನಿಮ್ಮ ಪರಿಶ್ರಮ ತಪ್ಪಿದ್ದಲ್ಲ, ನೀವು ಮಾಡ್ತಾನೆ, ನಿರಂತರವಾಗಿ ನಿಮ್ಮ ಪ್ರಯತ್ನವನ್ನ ಮಾಡ್ತಾನೆ ಇರ್ತೀರಾ. ಎಲ್ಲೋ ಒಂದ್ ಕಡೆ ನಿಂತ್ಕೊಂಡು ಹೋಗುವಂತ ಒಂದು ಕೆಲಸ ನಿಮ್ದಲ್ಲ. ಅಟ್ಲೀಸ್ಟ್ ನನಗೆ ಓಡಕ್ಕಾಗಿಲ್ಲಪ್ಪ ನಡಿತೀನಿ ಅಂತೀರಾ, ಆರೋದಕ್ಕಂತೂ ಪ್ರಯತ್ನ ಪಡ್ತೀರಾ, ಆದ್ರೆ ಆರಕ್ಕಾಗಿಲ್ಲ ಅಂದ್ರೆ ನಾನು ನಡ್ಕೊಂಡಾರು ಹೋಗಿ ನಾನು ಸಾಧಿಸ್ತೇ ಮಾಡ್ತೀನಿ ಅಂತ ಹೇಳುವಂತ ಮಿಥುನ ರಾಶಿಯವರಿಗೆ ಈ ವರ್ಷ ಸ್ವಲ್ಪ ಭಾಗ್ಯದಲ್ಲಿ ರಾವಿರೋದ್ರಿಂದ ಚಿಕ್ಕ ಫಲಗಳನ್ನ ಕೊಟ್ಟರೂ ಕೂಡ ಆ ಮೂರನೇ ಮನೆ ಕೇತು ನಿಮಗೆ ಶ್ರಮಗಳನ್ನ ಹೆಚ್ಚು ಕೊಡ್ತಾ ಹೋಗ್ತಾನೆ. ಅಂದ್ರೆ ಏನೋ ಒಂದ್ ಮಾಡೇ ಮಾಡ್ತೀನಿ ಅನ್ನೋ ಒಂದು ಧೈರ್ಯ ನಿಮ್ಮನ್ನ ಆ ಕೇತು ಕೊಡೋದ್ರಿಂದ ಮುನ್ನುಗ್ಗಿ ಯಾವುದಕ್ಕೂ ಸೈಲೆಂಟ್ ಆಗ್ಬೇಡಿ, ಪ್ರಯತ್ನ ಪಡಿ, ದೇವರಿಗೆ ಬಿಡಿ. ಯಾಕೆಂದ್ರೆ ನಾವ್ ಏನೇ ಮಾಡಿದ್ರು ಕೂಡ ಫಲಾನುಫಲವನ್ನ ನಾವು ದೇವರಿಗೆ ಬಿಡ್ಬೇಕಾಗ್ತದೆ. ಅದು ಶ್ರೀಕೃಷ್ಣ ಹೇಳ್ತಾನೆ, ನೀನ್ ಮಾಡೋ ಕೆಲಸ ನೀನ್ ಮಾಡು, ನಾನ್ ನನ್ನ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿ. ಸೊ ಹಂಗಾಗಿ ನಾವು ನಮ್ಮ ಕೆಲಸಗಳನ್ನ ಮಾಡ್ತಾ ಹೋಗೋಣ. ಆದ್ರೆ ಜನ್ಮದಲ್ಲಿ ನಿಮಗೆ ಗುರು ಬರೋದ್ರಿಂದ ಸಪ್ತಮವನ್ನ ಅದು ನೋಡೋದ್ರಿಂದ ವ್ಯವಹಾರ ಏನು ನಿಮ್ಮ ವೈವಾಹಿಕ ಜೀವನ ಇರ್ಬೋದು ಅಥವಾ ನಿಮ್ಮ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಇದೆಲ್ಲವೂ ಕೂಡ ಉನ್ನತ ಸ್ಥಿತಿಗೆ ಹೋಗ್ತಾ ಹೋಗುತ್ತೆ. ಯಾಕೆಂದ್ರೆ ಗುರುವಿನ ದೃಷ್ಟಿ ಏಳನೇ ಮನೆಗೆ ಬೀಳುತ್ತೆ. ಗುರುವಿನ ದೃಷ್ಟಿ ಏಳನೇ ಮನೆಗೆ ಬಂದಾಗ ನಿಮ್ಮ ವ್ಯವಹಾರಗಳಲ್ಲಿ ಒಂದು ವಿಭಿನ್ನತೆಯನ್ನ ನೋಡುವಂಥದ್ದು, ಅದರಿಂದ ಲಾಭಾಂಶಗಳನ್ನ ನೋಡುವಂಥದ್ದು, ಅಥವಾ ಯಾವ್ದಾದ್ರು ಪಾರ್ಟ್ನರ್ಶಿಪ್ ಮಾಡ್ತಾ ಇದ್ದೀರ ಅಂದ್ರೆ ಅದರಿಂದಲೂ ಕೂಡ ಉತ್ತಮ ಫಲಗಳನ್ನ ನೋಡುವಂಥದ್ದು ಮಿಥುನ ರಾಶಿಯವರಿಗೆ. ಯಾಕೆಂದ್ರೆ ಗುರು ಏಳನೇ ಭಾವದಲ್ಲಿ ಗುರುವಿನ ದೃಷ್ಟಿ ಇರೋದ್ರಿಂದ ಇಷ್ಟು ದಿವಸ ಎಲ್ಲ ಮಿಥುನ ರಾಶಿಯವರು ಗಂಡ ಹೆಂಡತಿ ಕಿತ್ತಾಡ್ತಿದ್ರಪ್ಪ, ನಮ್ಮಿಬ್ರ ಮಧ್ಯೆ ಅಂತಹ ಒಂದು ಅನುಬಂಧತೆ ಇರ್ಲಿಲ್ಲ ಅನ್ನೋದನ್ನ ಈ ವರ್ಷ ಇಬ್ಬರ ಮಧ್ಯೆ ಪರಸ್ಪರ ಪ್ರೀತಿ ಸಾಮರಸ್ಯಗಳು ಉಂಟಾಗುವಂತಹ ಒಂದು ಸಮಯ. ಯಾಕೆಂದ್ರೆ ಗುರುವಿನ ದೃಷ್ಟಿ ಎಲ್ಲಿರುತ್ತೋ ಅಲ್ಲಿ ಯಾವಾಗ್ಲೂ ಕೂಡ ನಾವು ಏಳಿಗೆ ಆಗ್ತಾ ಹೋಗ್ತೀವಿ. ಹಾಗಾಗಿ ಗುರುವಿನ ಬಲ ನಿಮಗೆ ಇರೋದ್ರಿಂದ ತಲೆ ಕೆಡಿಸ್ಕೊಬಿಡಿ. ಆದ್ರೆ ಜನ್ಮದಲ್ಲಿ ಗುರು ಬರೋದ್ರಿಂದ ಸ್ವಲ್ಪ ತಲೆನೋವು ಬರೆಸ್ತಾನೆ, ಕಣ್ಣಿಗೆ ಕನ್ನಡಕನೂ ಹಾಕಿಸ್ಬೋದು, ಇಲ್ಲ ಒಂದ್ ಕಡೆ ಒಂದು ಮೈಗ್ರೇನು ಕೂಡ ಕೊಡ್ತಾ ಹೋಗ್ಬೋದು ನಿಮಗೆ. ಹಂಗಾಗಿ ಹೆಚ್ಚು ಬಿಸಿಲಿಗೂ ಕೂಡ ಓಡಾಡೋದಕ್ಕೆ ಹೋಗ್ಬೇಡಿ ವೀಕ್ಷಕರೇ. ಯಾಕೆಂದ್ರೆ ಈ ವರ್ಷ ಅತಿ ಹೆಚ್ಚು ಬಿಸಿಲಿನ ತಾಪ ತಡೆಯೋದಕ್ಕಾಗಲ್ಲ. ಯಾಕೆಂದ್ರೆ ಮಳೆನೇ ಕಡಿಮೆ ಆಗೋದ್ರಿಂದ ಬಿಸಿಲಿನ ಪ್ರಭಾವನೂ ಕಡಿಮೆ, ಬಿಸಿಲಿನ ತಾಪನೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಎಲ್ಲೋ ಒಂದ್ ಕಡೆ ಹೆಲ್ತ್ ಮತ್ತೆ ನಿಮ್ಮ ಸ್ಕಿನ್ನಿನ ಬಗ್ಗೆ ಕೇರ್ಫುಲ್ ಆಗಿರಿ. 10ನೇ 9ನೇ ಮನೆ ರಾಹು ಇರೋದ್ರಿಂದ ತಂದೆಯ ಆರೋಗ್ಯ ಸಡನ್ಲಿ ಏನೋ ಹೆಚ್ಚು ಕಮ್ಮಿ ಆಗಿ ಹಾಸ್ಪಿಟಲೈಸ್ ಆಗುವಂಥದ್ದು ಅಥವಾ ತಂದೆಗೆ ಏನಾದ್ರು ಹೆಚ್ಚು ಕಮ್ಮಿ ಆಗುವಂಥದ್ದೆಲ್ಲ ಆಗುತ್ತೆ. ಹಾಗಾಗಿ ಎಲ್ಲೋ ಒಂದು ಕಡೆ ಒಂದು ಸಣ್ಣ ಒಂದು ಮೃತ್ಯುಂಜಯ ಜಪ ಮಾಡುವಂಥದ್ದು ಅಥವಾ ಮೃತ್ಯುಂಜಯ ಒಂದು ಸಾಮೂಹಿಕ ನಡೀತಿರೋ ಟೈಮಲ್ಲಿ ಅಲ್ಲಿ ಹೋಗಿ ಭಾಗವಹಿಸುವಂಥದ್ದು ಮಾಡಿ, ಅಥವಾ ನಿಮಗೆ ಅನುಕೂಲತೆ ಇದ್ರೆ ನೀವೇ ಒಂದು ಮೃತ್ಯುಂಜಯ ಹೋಮನ ಮಾಡಿಸಿ, ಖಂಡಿತ ಒಳ್ಳೇದಾಗತ್ತೆ. ಜೊತೆಗೆ ಗುರು ಲಗ್ನದಲ್ಲೇ ಇರೋದ್ರಿಂದ ಸಾಧಾರಣ ಒಂದು ಮಂಗಳವಾರ ಅಥವಾ ಗುರುವಾರ ದಿನ ಕಡಲೆಕಾಳು ಪ್ರಸಾದ ಮಾಡಿ ಗಣೇಶನಿಗೆ ಕೊಡುವಂಥದ್ದು, ಸುಬ್ರಹ್ಮಣ್ಯನಿಗೆ ಕೊಡುವಂಥದ್ದನ್ನು ಮಾಡ್ತಾ ಬನ್ನಿ. ಪ್ರತಿ ಗುರುಗಳನ್ನ ದರ್ಶನ ಮಾಡ್ತಾ ಬರೋದು, ನನಗೆ ಯಾವುದೋ ಒಂದು ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಗುರುವಿನ ಕಾಲಿಗೆ ಬಿದ್ದು ನಿಮ್ಮ ಕೈಯಲ್ಲಾದಂತಹ ಒಂದು ಸಹಾಯವನ್ನ ಮಾಡುವಂಥದ್ದು, ಒಂದು ತಿಂಗಳಿಗೊಮ್ಮೆನಾದ್ರೂ ಹೋಗಿ ಒಂದು ಕ್ಷೇತ್ರದಲ್ಲಿ ಉಳಿದು ಅಲ್ಲಿ ದೇವರ ಒಂದು ಏನು ಪ್ರಸಾದ ಅಂತ ಹೇಳ್ತೀವಲ್ಲ ನೋಡಿ, ಅದು ಎಷ್ಟೇ ಒಂದು ನಾವು ಮನೇಲಿ ಮೃಷ್ಟಾನ್ನ ಭೋಜನ ಮಾಡ್ತಾ ಇರ್ಬೋದು, ಆದ್ರೆ ಆ ದೇವಸ್ಥಾನದಲ್ಲಿ ಕೊಡುವಂತಹ ಪ್ರಸಾದವನ್ನ ತಿಂದ ಅಷ್ಟು ಅಹಮು ಕಡಿಮೆ ಆಗ್ತಾ ಹೋಗುತ್ತೆ. ಯಾಕೆಂದ್ರೆ ಅನ್ನದ ಬೆಲೆ ಗೊತ್ತಾಗ್ಬೇಕು ಅಂದ್ರೆ ನಾವು ಧಾರ್ಮಿಕ ಕ್ಷೇತ್ರಗಳಲ್ಲಿ ಉಳಿತೀವಲ್ಲ, ನಮ್ಮ ಮನೆಯಲ್ಲಿ ನಾವು ಸುಖಸ್ಥಾನದಲ್ಲಿ ಮಲಗ್ತೀವಿ, ನಮಗೆ ಮಂಚನೇ ಬೇಕು, ನಮ್ಗೆ ಇಂಥ ಬೆಡ್ಶೀಟೇ ಬೇಕು, ಇಂಥ ಟಿವಿನೇ ಬೇಕು, ಇಂಥ ಮೊಬೈಲೇ ಬೇಕು ಅಂತ ಹಠ ಮಾಡುವಂತವ್ರಿಗೆಲ್ಲ ತಿಂಗಳಿಗೊಮ್ಮೆನಾದ್ರೂ ದೇವಸ್ಥಾನ ಕ್ಷೇತ್ರಗಳಿಗೆ ಕರ್ಕೊಂಡೋಗಿ ಮಕ್ಕಳಾದ್ರೂ ಸರಿ ನೀವಾದ್ರೂ ಸರಿ ಮನೆಯ ಒಂದು ಪರಿಸ್ಥಿತಿಗಿಂತ ದೇವಸ್ಥಾನಗಳಲ್ಲಿ ನಾವು ಹೇಗೆ ಬಗ್ಗೆ ನಡಿಬೇಕು, ದೇವರಿಗೆ ಹೇಗೆ ನಾವು ಅಧೀನರಾಗಿರ್ಬೇಕು ಅನ್ನೋದನ್ನ ಆ ಕ್ಷೇತ್ರಗಳು ಹೇಳ್ಕೊಡ್ತಾ ಹೋಗುತ್ತೆ. ಹಾಗಾಗಿ ನಿಮ್ಗೆ ಇದೆಲ್ಲ ಸಮಸ್ಯೆಗಳಿಂದ ಕಾಪಾಡ್ಬೇಕಂದ್ರೆ ಖಂಡಿತ ಯಾವ್ದಾರ ಒಂದು ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗ್ತಾ ಬನ್ನಿ. ಯಾಕಂದ್ರೆ ಗುರು ನಿಮ್ಮ ಜನ್ಮರಾಶಿಯಲ್ಲೇ ಇರೋದ್ರಿಂದ ಗುರುವಿನ ಬಾಧತೆ ತಡೆಯಕ್ಕಾಗ್ತಾ ಇಲ್ಲ, ಗುರುವಿನ ವೇದನೆ ತಡೆಯೋಕ್ಕಾಗಲ್ಲ. ಯಾಕೆಂದ್ರೆ ಗುರು ಬಾಧಕಾಧಿಪತಿ ನಿಮ್ಗೆ ಕುಳಿತಿದ್ದಾನೆ, ಎಲ್ಲಿಂದ ತರ್ತೀರಿ? ಗುರುವಿನ ದೃಷ್ಟಿನೇ ಇಲ್ಲ ನೋಡಿ. ಪ್ರತಕ ಸಕಲ ಜೀವರಾಶಿಗಳಿಗೂ ಗುರುವಿನ ದೃಷ್ಟಿ ಇಲ್ಲದೆ ಏನೂ ಮಾಡಕ್ಕಾಗಲ್ಲ. ದೇವಾನು ದೇವತೆಗಳಿಗೂ ಅಷ್ಟೇ ಗುರುವಿನ ದರ್ಶನ ಆಗ್ಲೇಬೇಕು ಅಲ್ವಾ? ನೋಡಿ, ನಿಮ್ಗೆ ಒಂದ್ ಚಿಕ್ಕ ಕತೆ ಗೊತ್ತು. ಸೊ ಮುಂದಿನ ಒಂದು ರಾಶಿ ಹೇಳ್ಬೇಕಾದ್ರೆ ಅದು ಟೈಮ್ ಸಿಕ್ಕರೆ ಖಂಡಿತ ಹೇಳ್ತೀನಿ. ಸೊ ಗುರುವಿನ ಒಂದು ನಮ್ಗೆ ಆಶೀರ್ವಾದ ಇಲ್ಲದೆ ನಾವ್ ಏನೇನು ಮಾಡೋದಕ್ಕಾಗಲ್ಲ. ಆ ಗುರುವಿನ ಬಲ ಇದ್ದೂ ಕೂಡ ನಾವು ಸಾಧನೆ ಮಾಡ್ಬೇಕು ಅಂತ ಅಂದ್ರೆ ಆ ಗುರುಗಳ ದರ್ಶನಕ್ಕೆ ನಾವು ಹೋಗ್ತಾ ಬರ್ಬೇಕಾಗತ್ತೆ. ನಿಮಗೆ ಪಾಠ ಹೇಳ್ಕೊಟ್ಟಂತಹ ಒಂದು ಸ್ಟೂಡೆಂಟ್ಸ್ ಯಾರೆಲ್ಲ ಇರ್ತೀರಾ ಅವರೆಲ್ಲ ನಿಮಗೆ ಬಾಧ್ಯತೆ ಆಗ್ತಿದ್ಯಪ್ಪ, ಗುರುವಿಂದ ನಂಗೆ ಓದಕ್ ಆಗ್ತಿಲ್ಲ ಅಂತ ಅಂದ್ರೆ ನಿಮ್ ಪಾಠ ಹೇಳ್ಕೊಟ್ಟಂತಹ ಒಂದು ಮಾಸ್ಟರ್ಸಿಗೆ, ಆ ಗುರುಗಳಿಗೆ ನಿಮ್ ಕೈಯಲ್ಲಾದ ಒಂದು ಸಹಾಯ ಮಾಡಿ ಅವ್ರನ್ನ ಆಶೀರ್ವಾದ ಪಡಿತಾ ಬನ್ನಿ, ಖಂಡಿತ ಒಳ್ಳೇದಾಗತ್ತೆ ವೀಕ್ಷಕರೇ.
ನೋಡಿದ್ರಲ್ಲ ವೀಕ್ಷಕರೇ, ಯುಗಾದಿ ವರ್ಷ ಭವಿಷ್ಯದಲ್ಲಿ ಮಿಥುನ ರಾಶಿಯವರ ಫಲಾನುಫಲ ಹೇಗಿತ್ತು ಅಂತ.